ಶಾಶ್ವತ ನೀರಾವರಿ ವಿಚಾರದಲ್ಲಿ ಚಿಕ್ಕಬಳ್ಳಾಪುರ ಸದಾ ಶಾಪಕ್ಕೆ ಗುರಿಯಾಗಿದೆ. ಹನಿ ನೀರಿಗಾಗಿ ಸಾವಿರಾರು ಅಡಿ ಆಳ ಕೊರೆದರೂ ಶುದ್ಧ ನೀರು ಸಿಗೋದು ಕಷ್ಟ. ಇಂತಹ ಸ್ಥಿತಿಯಲ್ಲಿ ಕಳೆದ ಮೂರು ವರ್ಷಗಳಿಂದ ಸತತವಾಗಿ ಬರ ಕಾಡುತ್ತಿದೆ. ಮುಂಗಾರಿನಲ್ಲಿ ಚುರುಕಿನಿಂದ ಸುರಿದ ಮಳೆ ಬಿತ್ತನೆ ನಂತರ ಕಾಣೆಯಾಗಿದೆ. ಇದರಿಂದ ಸಾಲ ಮಾಡಿ ಬಿತ್ತನೆ ಮಾಡಿದ್ದ ರೈತರು ಆಕಾಶದ ಕಡೆ ಮುಖ ಮಾಡುವಂತಾಗಿದೆ. ಶ್ರಮಜೀವಿಗಳ ನಾಡು ಎಂದೇ ಖ್ಯಾತಿ ಪಡೆದಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೀರಿದ್ದರೆ ಸಮೃದ್ಧ ಬೆಳೆ ಬೆಳೆಯುವಲ್ಲಿ ಇಲ್ಲಿನ ರೈತರು ನಿಸ್ಸೀಮರು. ಆದರೆ ಈ ಬಾರಿ ಮಳೆ ಕೈಕೊಟ್ಟ ಕಾರಣ ಭೂಮಿಗೆ ಹಾಕಿದ ಬೆಳೆ ಕೈ ಸೇರೋ ಭರವಸೆ ಇಂಗಿದೆ. ಇದರಿಂದ ಮತ್ತೆ ಸಾಲದ ಹೊರೆ ಹೆಗಲೇರಲಿದೆ ಎಂಬ ಆತಂಕದಲ್ಲಿ ರೈತರಿದ್ದು ಮಳೆರಾಯನಿಗಾಗಿ ನಾನಾ ವಿಧದಲ್ಲಿ ಪ್ರಾರ್ಥಿಸುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಿನ ಎಲೆಹಳ್ಳಿಯಲ್ಲಿ ಹಳೆ ಪದ್ಧತಿಯಂತೆ ಮಕ್ಕಳ ಮದುವೆ ಮಾಡಿರುವ ಘಟನೆ ಎಲ್ಲರ ಗಮನ ಸೆಳೆಯುತ್ತಿದೆ.
ಸರ್, ನಮ್ಮ ಹೆಸರು ಮುರಳಿ ಅಂತ. ನಮ್ಮದು ಎಲೆಹಳ್ಳಿ ಗ್ರಾಮ. ಇಲ್ಲಿ ನಾವು ಪ್ರತಿ ಪ್ರತಿ ವರ್ಷ ಪೂರ್ವಿಕರು ಮಾಡಿದರು ಇದನ್ನು, ಮಳೆರಾಯನ ಪೂಜೆ ಅಂತ. ಇದು ನಮ್ಮ ಪೂರ್ವರಿಗಿಂದನೂ ಸ್ಟಾರ್ಟ್ ಮಾಡಿದ್ದೀವಿ. ಯಾವ ಥರ ಅಂದರೆ, ಸಂಜೆ ಕತ್ಲಾದ ಮೇಲೆ ಪೂಜೆ ಮಾಡಿ ಮಳೆರಾಯನ ಪ್ರಾರ್ಥನೆ ಮಾಡಿ, ಮಳೆರಾಯನ ಬಗ್ಗೆ ಒಂದು ನಾಲ್ಕು ಹಾಡುಗಳ ಮುಖಾಂತರ ಅವರು ಹೇಳಿ ಒಂದು ಸುಮಾರು ಇಪ್ಪತ್ತೊಂದು ದಿನದಿಂದ ನಮ್ಮ ಹೆಣ್ಮಕ್ಳು ಇಲ್ಲಿ ಇರೋ ಗ್ರಾಮಸ್ಥರು ಅವರೆಲ್ಲ ಪೂಜೆ ಮಾಡಿ ಮಳೆರಾಯನಿಗೆ ಅವರು ಪೂಜೆ ಮಾಡಿದ್ರಿಂದ ನನ್ನ ಪ್ರಕಾರ ನಮ್ಮ ಹಳ್ಳಿಗೆ, ನಮ್ಮ ಹಳ್ಳಿಗೆ ಅಂತಲ್ಲ, ಸುತ್ತಮುತ್ತ ಹಳ್ಳಿಗೆಲ್ಲ ಮಳೆ ಬಿದ್ದಿದೆ. ಅವರು ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ದು ಒಂದು ಹನ್ ಹದಿನೈದು ದಿನಕ್ಕೆ ಮಳೆ ಬಂದಿದೆ. ಈಗ ಇಪ್ಪತ್ತೊಂದನೇ ದಿನ ಇವತ್ತಿಗೆ. ಇವತ್ತು ಮಳೆರಾಯನಿಗೆ ಮದುವೆ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಹಳ್ಳಿಯಲ್ಲಿ. ಆ ಮಳೆರಾಯನಿಗೆ ಪೂಜೆ ಮಾಡಿ ಅದರಿಂದ ನಮಗೂ ಸಂತೋಷ ಆಯಿತು. ಮಳೆನೂ ಬಂದಿದೆ, ಒಳ್ಳೆಯದಾಗಿದೆ ನಮಗೀಗ. ಮಳೆರಾಯನ ಪೂಜೆ ಮಾಡೋದ್ರಿಂದ ತುಂಬ ಬೆಳೆ ಗಿಳೆ ನೀರು ನೀರಿನ ಕೊರತೆ ಇರೋದಿಲ್ಲ. ಹೆಣ್ಮಕ್ಳ ದಯೆ ಏನೋ ಮಳೆರಾಯ ಕಳುಹಿಸಿ ಮಳೆ ಆದರೂ ಬೀಳ್ತಾ ಇದೆ ಸದ್ಯಕ್ಕೆ. ಸ್ಟಾರ್ಟಿಂಗಲ್ಲಿ ಅವ್ರು ಇಪ್ಪತ್ತೊಂದು ದಿನ ಪೂಜೆ ಮಾಡ್ತಾರೆ. ಯಾವ ಥರ ಅಂದರೆ, ಸ್ವಲ್ಪ ಊರಿನ ಮಧ್ಯದಲ್ಲಿ ಪೂಜೆ ಮಾಡಿ ರಂಗೋಲಿ ಹಾಕಿ ಮಳೆರಾಯನ ಅಂತ ಒಂದು ಒಂದು ಇದರಲ್ಲಿ ಸಗಣಿಯಲ್ಲೇನೋ ರೆಡಿ ಮಾಡಿ ಮಳೆ ರಾಯನಿಗೆ ಪೂಜೆ ಮಾಡಿ ಅವರು ಇಪ್ಪತ್ತೊಂದು ದಿನದಿಂದ ಮಾಡಿದ್ದಾರೆ.
ನನ್ನ ಹೆಸರು ಭವ್ಯ, ನಮ್ಮೂರು ಎಲೆಹಳ್ಳಿ ಗ್ರಾಮ. ನಾವು ಇವ ಇಪ್ಪತ್ತೊಂದು ದಿನದಿಂದ ಮಳೆ ಇಲ್ಲ ಅಂತೇಳ್ಬಿಟ್ಟು ಚಂದ್ರಮ್ಮ ನಡ್ತಾ ಇದ್ರಿ. ಈ ಒಂದು ಸುಮಾರು ದಿನದಿಂದ ಮಳೆ ಇರಿಲ್ಲ, ಹೊಲಗಳು ಎಲ್ಲ ಒಣಗೋಗ್ತಾ ಇದ್ದಾವೆ, ದನ ಕರುಗಳಿಗೆ ನೀರಿಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ದೊಡ್ಡವ್ರು ಹೇಳ್ಕೊಟ್ಟಿರೋ, ಹಿರಿಯರು ಹೇಳ್ಕೊಟ್ಟಿರೋ ಪದ್ಧತಿ ನಾವು ಮಾಡ್ತಾ ಇದ್ದೀರಿ. ಅದಕ್ಕೆ ಇವತ್ತಕ್ಕೆ ಇಪ್ಪತ್ತೊಂದು ದಿನ ಆಗಿದೆ. ಅದಕ್ಕೆ ಹುಡುಗ ಹುಡುಗಿಗೆ ಮದುವೆ ಮಾಡಿ, ಹುಡುಗ ಹುಡುಗಿಗೆ ಮದುವೆ ಮಾಡಿ ಇವತ್ತು ಇವತ್ತಕ್ಕೆ ಇಪ್ಪತ್ತೊಂದು ದಿನ ಆಯಿತು. ಅದಕ್ಕೆ ಇವತ್ತು ಮದುವೆ ಮಾಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ.
ರೂಢಿಯಂತೆ ಮಳೆ ಬರದ ವೇಳೆ ಎಲೆಹಳ್ಳಿ ಗ್ರಾಮಸ್ಥರು ಸಗಣಿಯಲ್ಲಿ ಮಳೆರಾಯನ ಆಕೃತಿ ಮಾಡಿ ಅದಕ್ಕೆ ಇಪ್ಪತ್ತೊಂದು ದಿನ ಪೂಜೆ ಮಾಡಿ ಇಪ್ಪತ್ತೊಂದನೇ ದಿನ ಹೆಣ್ಣು ಅಥವಾ ಗಂಡು ಮಕ್ಕಳಿಗೆ ಹೆಣ್ಣು ಗಂಡಿನ ವೇಷ ಹಾಕಿ ಅವರಿಗೆ ಸಾಂಪ್ರದಾಯಿಕ ಮದುವೆ ಮಾಡುತ್ತಾರೆ. ಅಷ್ಟೇ ಅಲ್ಲ, ಊಟೋಪಚಾರವನ್ನು ಶಾಸ್ತ್ರೋಕ್ತವಾಗಿ ನಡೆಸಲಾಗುತ್ತದೆ. ಹೀಗೆ ಮಾಡಿದರೆ ಮಳೆ ಬರುತ್ತೆ ಅನ್ನೋ ನಂಬಿಕೆ ಗ್ರಾಮಸ್ಥರದ್ದು. ಎಲೆಹಳ್ಳಿ ಗ್ರಾಮಸ್ಥರು ಮಳೆ ಬರದ ಸಮಯದಲ್ಲಿ ಮಕ್ಕಳ ಮದುವೆ ಮಾಡಿದ್ದಾಗಲೆಲ್ಲ ಮಳೆ ಬಂದಿತ್ತಂತೆ. ಭೂಮಿಯನ್ನೇ ನಂಬಿ ಬೆಳೆ ಬೆಳೆದು ಬದುಕುತ್ತಿರುವ ರೈತರಿಗೆ ಮಳೆ ಆಸರಿಯಾಗಲಿ ಎಂಬುದು ಶ್ರಮಜೀವಿಗಳ ಪ್ರಾರ್ಥನೆಯಾಗಿದೆ.
ನಾನು ನಿರ್ಮಲ, ನಮ್ಮ ಇದು ಎಲೆಹಳ್ಳಿ ಗ್ರಾಮ. ಇಪ್ಪತ್ತೊಂದು ದಿವಸದಿಂದ ನಾವು ಮಳೆ ಇಲ್ಲ ಅಂತೇಳ್ಬಿಟ್ಟು ಮಳೆರಾಯನಕ ಚಂದ್ರಮ್ಮ ನಟ್ಬಿಟ್ಟು ಇಪ್ಪತ್ತೊಂದು ದಿವಸದಿಂದ ಮಳೆ ಚಂದ್ರಮ್ಮ ನಟ್ತಾ ಇದ್ದೀವಿ. ಅದಕ್ಕೋಸ್ಕರವಾಗಿ ಮಳೆ ಬೀಳ್ತೈತೆ ಅಂತೇಳ್ಬಿಟ್ಟು ನಾವು ಹುಡುಗಿರ್ ಹುಡುಗಿರಿಗೆ ಮದುವೆ ಮಾಡ್ತಾಯಿದ್ದೀವಿ. ವರ್ಷ ವರ್ಷವೂ ಈ ಥರನೇ ಮಾಡ್ತೀವಿ. ಅದು ಮಾಡಿದ್ದಾದ್ಮೇಲೆ ನಮ್ಮೂರಲ್ಲಿ ಮಳೆ ಬರ್ತೈತೆ. ಅದಕ್ಕೋಸ್ಕರವಾಗಿ ನಾವು ನಮ್ಮೂರಲ್ಲಿ ಈ ಥರ ಮಾಡ್ತೀವಿ.
ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬಂತೆ ಪೂರ್ವಿಕರಿಂದ ರೂಢಿಸಿಕೊಂಡು ಬಂದ ಆಚರಣೆಗಳನ್ನು ಚಾಚು ತಪ್ಪದೆ ಮಾಡಿದರೆ ಫಲ ಗ್ಯಾರಂಟಿ ಎಂಬಂತೆ ಎಲೆಹಳ್ಳಿ ಗ್ರಾಮಸ್ಥರು ಹಳೆ ಸಂಪ್ರದಾಯಕ್ಕೆ ಮೊರೆ ಹೋಗಿದ್ದಾರೆ. ಅವರ ಭರವಸೆ ಈಡೇರಲಿ, ವರುಣ ಕುಣಿಸಲಿ, ಆ ಮೂಲಕ ರೈತರು ಸಂತುಷ್ಟವಾಗಿರಲಿ ಎಂದು ಹಾರೈಸೋಣ ಅಲ್ಲವೇ? Nandakumar, C T V news, Chikkaballapur.